Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಈಗಾಗಲೇ ನಿಮಗೆ ತಮ್ಮನೇಲಿ ನೋಡೇ ಗೊತ್ತಾಗಿರಬೇಕು, chicken ಮತ್ತು ಮೊಟ್ಟೆಯಲ್ಲಿ ಹೇರಳವಾಗಿ ಪ್ರೋಟೀನ್ ಇರುತ್ತೆ. ಅದನ್ನು ಹೊರತುಪಡಿಸಿ ನಾವು ಯಾವ ರೀತಿ ಯಾವ ಆಹಾರಗಳನ್ನ ಸೇವನೆ ಮಾಡೋದ್ರ ಮೂಲಕ ಪ್ರೋಟೀನ್ನ ಪಡ್ಕೋಬೋದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಪ್ರೋಟೀನು ದೇಹಕ್ಕೆ ಬೇಕಾದ ಅಗತ್ಯ ಜೀವಸತ್ವಗಳಲ್ಲಿ ಒಂದು ಅಂತ ನಿಮಗೂ ಗೊತ್ತು. ಪ್ರೋಟೀನ್ ದೇಹದ ಹಲವು ಕಾರ್ಯಗಳನ್ನು ಬೆಂಬಲ ಮಾಡುತ್ತೆ, ಉತ್ತಮ ಆರೋಗ್ಯಕ್ಕೆ ಸಹಕಾರ ನೀಡುತ್ತೆ. ಎಲ್ಲರಿಗೂ ಪ್ರೋಟೀನ್ ಸೇವನೆ ತುಂಬಾ ಅಗತ್ಯ. ಸಾಮಾನ್ಯವಾಗಿ ಪುರುಷರಿಗೆ ನಿತ್ಯ ಐವತ್ತು ಗ್ರಾಮಷ್ಟು ಪ್ರೋಟೀನ್ ಬೇಕು, ಹಾಗೆ ಮಹಿಳೆಯರಿಗೆ ನಲವತ್ತಾರು ಗ್ರಾಮಷ್ಟು ಪ್ರೋಟೀನ್ ಬೇಕು. ಸಾಮಾನ್ಯವಾಗಿ ಕೋಳಿ ಮಾಂಸ, ಮೊಟ್ಟೆ ಇದು ಪ್ರೋಟೀನ್ನ ಹೇರಳವಾದಂಥ ಆಹಾರ ಪದಾರ್ಥಗಳು ಅಂತ ಹೇಳ್ಬೋದು. ಆದರೆ ಇವುಗಳನ್ನ ಹೊರತಾಗಿ ಸಸ್ಯಾಹಾರಿ ಮೂಲಗಳಿಂದಲೂ ಪ್ರೋಟೀನ್ನ ಪಡಿಬೋದು. ಕೆಲವು ಸಸ್ಯಾಹಾರಿಗಳು ಯಾವ ರೀತಿ ಪ್ರೋಟೀನ್ನ ಪಡ್ಕೋಬೋದು ಅನ್ನೋದನ್ನು ಈ ವಿಡಿಯೋ ನೋಡೋದ್ರಿಂದನೂ ಕೂಡ ನೀವು ತಿಳ್ಕೊಬೋದು. ಅಂತಹ ಉತ್ತಮ ಪ್ರೋಟೀನ್ ಮೂಲಗಳು ಯಾವ್ದ್ಯಾವುದು ನೋಡೋಣ. ಫಸ್ಟ್ ಒನ್ ಬಂದು ಶೇಂಗಾ. ಶೇಂಗಾ ಬಡವರ ಬಾದಾಮಿ ಅಂತಲೇ ಹೇಳ್ಬೋದು. ಆರೋಗ್ಯಕರ ಆಹಾರಗಳಲ್ಲಿ ಇದು ಕೂಡ ಒಂದು. ಶೇಂಗಾ ಪ್ರೋಟೀನ್ನ ಅದ್ಭುತ ಮೂಲ ಅಂತ ಹೇಳ್ಬೋದು. ನೂರು ಗ್ರಾಂ ಕಡಲೆಕಾಯಿಯಲ್ಲಿ ಸುಮಾರು ಇಪ್ಪತ್ತಾರು ಗ್ರಾಮಷ್ಟು ಪ್ರೋಟೀನ್ ಸಿಗತ್ತೆ. ನೆಕ್ಸ್ಟ್ ಒನ್ ಬಂದು ಬಾದಾಮಿ. ಆರೋಗ್ಯಕರ ಒಣಬೀಜಗಳ ಸಾಲಿನಲ್ಲಿ ಬಾದಾಮಿ ಕೂಡ ಸೇರತ್ತೆ. ಬಾದಾಮಿ ಪ್ರೋಟೀನ್ ಜೊತೆಗೆ ಹಲವಾರು ವಿಟಮಿನ್ ಮತ್ತು ಖನಿಜಗಳನ್ನ ಹೊಂದಿದೆ. ಉತ್ತಮ ಆರೋಗ್ಯಕ್ಕೆ ಇದು ಸಾಕಷ್ಟು ರೀತಿಯಲ್ಲಿ ಸಹಾಯವನ್ನು ಮಾಡುತ್ತೆ. ಕಪ್ಪು ಕಡಲೆ ಅಥವಾ ಚೆನ್ನ ಕೂಡ ಸಾಕಷ್ಟು ಪೌಷ್ಟಿಕಾಂಶಗಳನ್ನು ಹೊಂದಿರುವ ಆಹಾರ ಆಗಿದೆ. ರಾತ್ರಿ ನೆನೆಸಿಟ್ಟ ಕಡಲೆಕಾಳಿನಲ್ಲಿ ಪ್ರೋಟೀನ್ ಅಂಶ ಹೆಚ್ಚಾಗಿರುತ್ತೆ. ಹೀಗಾಗಿ ಪ್ರೋಟೀನ್ ಅಗತ್ಯಕ್ಕಾಗಿ ಕಡಲೆಕಾಯಿ ಕಾಳುಗಳನ್ನು ನಿಮ್ಮ ಆಹಾರದಲ್ಲಿ ಸೇರಿಸ್ಕೊಬೋದು. ನೆಕ್ಸ್ಟ್ ಒನ್ ಬಂದು ಓಟ್ಸ್. ಇತ್ತೀಚಿನ ವರ್ಷಗಳಲ್ಲಿ ಓಟ್ಸ್ ಜನಪ್ರಿಯತೆ ತುಂಬಾ ಇದೆ ಅಂತ ಹೇಳ್ಬೋದು. ಇದರಲ್ಲಿ fibre, magnesium, manganese, vitamin B, B one ಸೇರಿ ಸಾಕಷ್ಟು ಉತ್ತಮ ಅಂಶಗಳು ಇದರಲ್ಲಿ ಇದೆ. ಜೊತೆಗೆ ಪ್ರೋಟೀನ್ನಿಂದಲೂ ಇದು ಸಮೃದ್ಧವಾಗಿದೆ. ಮೊಟ್ಟೆಗೆ ಪರ್ಯಾಯವಾಗಿ ಇದನ್ನು ನಾವು ಬಳಸ್ಬೋದು. ನೆಕ್ಸ್ಟ್ ಒನ್ ಬಂದು ಪನ್ನೀರು. ಪನ್ನೀರ್ ಕಡಿಮೆ ಕೊಬ್ಬು ಹಾಗೂ ಕಡಿಮೆ ಕ್ಯಾಲೋರಿ ಹೊಂದಿರತಕ್ಕಂಥ ಆಹಾರ ಪದಾರ್ಥ. ಜೊತೆಗೆ ಇದರಲ್ಲಿ ಉತ್ತಮ ಪ್ರಮಾಣದ ಪ್ರೋಟೀನ್ ಅಂಶ ಕೂಡ ಇದೆ. ಆರೋಗ್ಯ ವೃದ್ಧಿಗೆ ಬೇಕಾದಂಥ ಸಾಕಷ್ಟು ಅಂಶಗಳನ್ನು ಪನ್ನೀರ್ನಿಂದ ನಾವು ಪಡಿಬೋದು. ನೆಕ್ಸ್ಟ್ ಒನ್ ಬಂದು ಕಿಡ್ನಿ ಬೀನ್ಸ್. ರಾಜ್ಮಾ ಅಥವಾ ಕಿಡ್ನಿ ಬೀನ್ಸ್ ಕೂಡ ಪ್ರೋಟೀನ್ಗೆ ಉತ್ತಮ ಮೂಲ ಅಂತ ಹೇಳ್ಬೋದು. ಇದರಲ್ಲಿ ಪೊಟ್ಯಾಷಿಯಮು, ಕ್ಯಾಲ್ಶಿಯಮ್ ಈ ಥರ ಪೋಷಕಾಂಶಗಳು ದಟ್ಟವಾಗಿರುತ್ತೆ. ಇದರ ಸೇವನೆಯಿಂದ ನಿಮ್ಮ ದೇಹದ ದೈನಂದಿನ ಪ್ರೋಟೀನ್ ಅಗತ್ಯ ಪೂರೈಕೆ ಆಗತ್ತೆ. Next one broccoli. Broccoli ಕೂಡ ಪೋಷಕಾಂಶ ಸಮೃದ್ಧ ಆಹಾರಗಳಲ್ಲಿ ಒಂದಾಗಿದ್ದು, ಇದರಲ್ಲಿ ಹೆಚ್ಚಿನ ಪ್ರಮಾಣದ vitamin C, vitamin K, fibre ಮತ್ತು ಪ್ರೋಟೀನ್ ಇದೆ. ಬ್ರೊಕೊಲಿಯನ್ನು ಸೇವನೆ ಮಾಡೋದ್ರಿಂದ ನಾವು ಸಾಕಷ್ಟು ಆರೋಗ್ಯ ಪ್ರಯೋಜನಗಳನ್ನು ಪಡಿಬೋದು. ನೋಡಿದ್ರಲ್ವ ಫ್ರೆಂಡ್ಸ್, ಮೊಟ್ಟೆ ಮತ್ತು ಚಿಕನ್ನ ಹೊರತುಪಡಿಸಿ ಬೇರೆ ಆಹಾರ ಪದಾರ್ಥಗಳಿಂದನೂ ಕೂಡ ಯಾವ ರೀತಿ ನಾವು ಪ್ರೋಟೀನ್ನ ಪಡ್ಕೊಬೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಾ. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಇದೇ ರೀತಿಯ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching.